Home screen page 1 of 2. Tap to active.
Hello ನಮಸ್ತೆ friends, S Niranjan Kannada technology YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಸ್ನೇಹಿತ ಪವನ್ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ನಮಗೆ ವಾಟ್ಸಪ್ಪಲ್ಲಿ ಬಂದಿರುವಂಥ ಹೊಸ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಏನಪ್ಪ ಅಂತ ನೋಡ್ಕೊಂಡು ಬರೋಣ. ನಾನು ವಾಟ್ಸಪ್ ಅನ್ನು ಓಪನ್ ಮಾಡ್ತಾಯಿದ್ದೀನಿ.
WhatsApp. 7 code. Not update. Pajitha tip to scroll. University. Limia. Pavan Rack. Surash Etihad. Pavana. Karnataka. Karnataka State.
Okay friends, ಅದು Update group ಒಳಗಡೆ ಬಂದಿರೋದು, ಗ್ರೂಪಲ್ಲಿ ಅಪ್ಡೇಟ್ ಮಾಡಿದ್ದಾರೆ.
Whats. Double dash.
ಅದೇನಂತ ನೋಡೋಣ.
Karnataka. Group info. Double dash.
Info ಒಳಗಡೆ ಹೋಗಿದ್ದೀನಿ, ಗ್ರೂಪ್ ಇನ್ಫೋ ಒಳಗಡೆ
Karnataka. Karnataka. Group audio video add. Search. Create. Notif. Media. Encryption. Off. Group add 7 search add members. Invite via link. Add search members. 17 search add member. Invite via link. Invite link.
ನೋಡಿ ಫ್ರೆಂಡ್ಸ್, ಇದೇ ಅಪ್ಡೇಟು. ಇನ್ವೈಟ್ ಲಿಂಕ್ ಅಂತ ಇದೆಯಲ್ಲ, ಇದರೊಳಗಡೆ ಕೆಲವೊಂದಷ್ಟು ಆಪ್ಷನ್ ಕೊಟ್ಟಿದ್ದಾರೆ.
Invite link. People who share link. Button.
Share link,
Button. Send link via WhatsApp.
send link WhatsApp,
Tap to activate. Button. Copy link.
copy link,
Button. Share link.
share link,
Button. QR code.
QR code.
Tap to act. QR code.
ನೋಡಿ ಫ್ರೆಂಡ್ಸ್, ಇದೇ Update. ಮೊದಲು ಬರೀ ನಾವು ಲಿಂಕನ್ನು ಮಾತ್ರ ಬಳಸ್ಕೊಂಡು ಜಾಯ್ನ್ ಆಗ್ತಾಯಿದ್ವಿ.
Tap to act.
ಇತ್ತೀಚೆಗೆ QR ಕೋಡನ್ನು ಸಹ ಆ್ಯಡ್ ಮಾಡಿದ್ದಾರೆ. ಇದರ ಮುಖಾಂತರ ಹೆಂಗಪ್ಪ ಜಾಯ್ನ್ ಆಗೋದು ಅಂದರೆ, ನೀವು ವಾಟ್ಸಪ್ ಕ್ಯಾಮ್ರಾನ ಓಪನ್ ಮಾಡಿ ಕ್ಯಾಪ್ಚರ್ ಮಾಡಿದ್ರೆ ಆಟೋಮೆಟಿಕ್ಲಿ ನೀವು ಗ್ರೂಪ್ಗೆ ಜಾಯ್ನ್ ಆಗ್ತೀರಾ. ಇದ್ರ ಮುಖಾಂತರ ಕೂಡ ನೀವು ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗ್ಬೋದು,
QR code. Share. Button.
Share ಮಾಡ್ಬೋದು, ಆ ಲಿಂಕ್ ಇದನ್ನು ಶೇರ್ ಮಾಡ್ಬೋದು QR ಕೋಡ್ನ.
Tap to activate. More options. Button.
ಮತ್ತು ಇದನ್ನು ರೀಸೆಟ್ ಕೂಡ ಮಾಡ್ಬೋದು ಫ್ರೆಂಡ್ಸ್. ಒಂದು ಸತಿ ರೀಸೆಟ್ ಮಾಡ್ತೀನಿ ನೋಡಿ.
Share. More options. More options.
ಮೂರು ಆಪ್ಷನ್ ಒಳಗಡೆ ಹೋಗಬೇಕಾಗತ್ತೆ.
Pop that. Tap. Reset QR code. Tap to activate.
Reset QR code ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ.
Reset. Cancel. Reset. Please wait a moment. The previous invite link has been reset and a new invite link has been created.
ಹಾಂ ನೋಡಿ ಫ್ರೆಂಡ್ಸ್, ಕೇಳಿಸ್ತಲ್ಲ, ನ್ಯೂ ಲಿಂಕ್ ಬರುತ್ತೆ. ಮತ್ತು ಇನ್ನೊಂದು ಸ್ನೇಹಿತರೆ, ಇದು ನೀವು QR ಕೋಡನ್ನು ಮಾತ್ರ ರೀಸೆಟ್ ಮಾಡಿದ್ರೆ ಲಿಂಕು ಕೂಡ ರೀಸೆಟ್ ಆಗುತ್ತೆ. ಅಂದರೆ ಗ್ರೂಪ್ ಇನ್ವೈಟ್ ಲಿಂಕು ರೀಸೆಟ್ ಆಗುತ್ತೆ. ಅದೇ ನೀವು ಬರೀ QR code ಮಾತ್ರ ರೀಸೆಟ್ ಮಾಡೋಕ್ಕೆ ಬರೋದಿಲ್ಲ, ಲಿಂಕ್ ಮಾತ್ರ ರೀಸೆಟ್ ಮಾಡ್ಬೋದು. ಅದನ್ನು ತೋರಿಸ್ತೀನಿ
OK. But QR code. Tap this group QR.
Okay, reset ಆಯಿತು.
Back. Invite link.
Next link ತೋರಿಸ್ತೀನಿ ನೋಡಿ.
Tap to button. Reset link. Button. QR code. But.
ನೋಡಿ ಫ್ರೆಂಡ್ಸ್, ಇಲ್ಲಿ ರಿಸೆಟ್ ಲಿಂಕ್ ಅಂತ ಇದೆ. ಬರೀ ಲಿಂಕ್ ಮಾತ್ರ ರಿಸೆಟ್ ಮಾಡ್ಬೋದು. ಇದು ಮಾತ್ರ ನೀವು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು QR ಕೋಡನ್ನು ರೀಸೆಟ್ ಮಾಡಿದ್ರೆ ಗ್ರೂಪ್ ಲಿಂಕು ಕೂಡ ರೀಸೆಟ್ ಆಗುತ್ತೆ. ಅದೇ ಬರೀ ಗ್ರೂಪ್ ಲಿಂಕನ್ನು ರೀಸೆಟ್ ಮಾಡಿದ್ರೆ QR ಕೋಡು ರೀಸೆಟ್ ಆಗೋದಿಲ್ಲ. ಇದೊಂದನ್ನು ಮಾತ್ರ ನೀವು ದಯವಿಟ್ಟು ಗಮನದಲ್ಲಿಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
Button. Button. Reset link. Are you sure you want reset link?
okay,
Cancel. Reset. Cancel. Are you sure you want to reset the invite link for quote Karnataka State Writer Group for Blind? Cancel. Reset link. Invite link. Tap. The previous invite link has been reset. Okay.
ನೋಡಿ ಫ್ರೆಂಡ್ಸ್, ಈಗ ಬರೀ ಲಿಂಕ್ ಮಾತ್ರ ರೀಸೆಟ್ ಆಯಿತು.
Invite. Tap.
ಮೊದಲು QR ಕೋಡನ್ನು ನಾವು ರೀಸೆಟ್ ಮಾಡಿದ್ದಕ್ಕೆ ಅದು QR code ಜೊತೆ ಲಿಂಕು ಕೂಡ ರೀಸೆಟ್ ಆಗಿತ್ತು. ಇವಾಗ ಅದು QR code ಮಾತ್ರ ರೀಸೆಟ್ ಆಗಿಲ್ಲ, ಲಿಂಕ್ ಮಾತ್ರ ರೀಸೆಟ್ ಆಯಿತು. QR code reset ಆಗದೇ ಹಾಗೆ ಇದೆ. ಫಸ್ಟು QR code reset ಮಾಡಿದಾಗ QR ಕೋಡು ಜೊತೆಗೆ ಲಿಂಕು ಕೂಡ ರೀಸೆಟ್ ಆಗಿದೆ. ಅದನ್ನು ತೋರಿಸ್ತೀನಿ ನೋಡಿ.
Back. Group in. WhatsApp. Double dash. You reset this. Messages and copy were added. You reset this group's invite link.
ನೋಡಿ ಫ್ರೆಂಡ್ಸ್,
Emoji. Message.
ಅದು ಮಾತ್ರ ರೀಸೆಟ್ ಆಗಿದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.